ಕೊನೆ ಗಳಿಗೆಯಲ್ಲಿ ತಾಂತ್ರಿಕ ದೋಷದಿಂದ ರೋಬೋ ಕಾರ್ಯಾಚರಣೆ ಸ್ಥಗಿತ. ಯಂತ್ರದ ಕೈ ಸರಿಪಡಿಸಿ ಮತ್ತೊಮ್ಮೆ ಕಾರ್ಯಾಚರಣೆ. ಮಗು ಮೇಲಕ್ಕೆತ್ತಲು ಮಂಜೇಗೌಡ ತಂಡದ ಹರಸಾಹಸ. ಬಾಲಕನನ್ನು ರಕ್ಷಿಸಲು ರಾಷ್ಟ್ರೀಯ ವಿಪತ್ತು ತಂಡ ಹರಸಾಹಸ. ಹಟ್ಟಿ ಗೋಲ್ಡ್ ಮೈನ್ಸ್ ಟೀಮ್ನಿಂದಲೂ ಕಾರ್ಯಾಚರಣೆ. ಸ್ಥಳದಲ್ಲೇ ಬೀಡು ಬಿಟ್ಟಿರುವ ಅಧಿಕಾರಿಗಳ ವರ್ಗ. ಮಗನಿಗಾಗಿ ಮುಗಿಲು ಮುಟ್ಟಿದ ಪೋಷಕರ ಆಕ್ರಂದನ. ಮೈಸೂರಿನ ಮರಿಮಲ್ಲಪ್ಪ ಶಾಲಾ ಮಕ್ಕಳಿಂದ ಪ್ರಾರ್ಥನೆ. ದಾವಣಗೆರೆಯಲ್ಲೂ ಪೂಜೆ ಪುನಸ್ಕಾರ. ಗ್ಲಾಸ್ಗೋದಲ್ಲಿ ಕುಡಿದು ಹಿರಿಯ ಅಧಿಕಾರಿಗಳ ರಂಪಾಟ. ಐಒಎ ಜನರಲ್ ಸೆಕ್ರೆಟರಿ ಮೆಹ್ತಾ ವಿರುದ್ಧ ಆಕ್ರೋಶ. ಇಂದು ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹಾಜರು. ನೇಪಾಳದಲ್ಲಿ ಪ್ರವಾಸದಲ್ಲಿರುವ ನರೇಂದ್ರ ಮೋದಿ ಕಠ್ಮಂಡುನ ಪಶುಪತಿ ದೇವಾಲಯದಲ್ಲಿ ವಿಶೇಷ ಪೂಜೆ. ಕೆಲವೇ ಕ್ಷಣಗಳಲ್ಲಿ ನೇಪಾಳ ರಾಷ್ಟ್ರಪತಿ ಜೊತೆ ಮಾತುಕತೆ.